ಇವಾಗ ನೋಡಿ, ಇಬ್ಬನಿಯಲ್ಲಿ ನಾವು ಕೃಷಿ ಮಾಡ್ಬೋದು ಅಂದರೆ 1 ಮೀಟರ್ 1 ಮೀಟರ್. ಬನ್ನಿ ಮುಂದೆ ಬನ್ನಿ ನೋಡಿ, 1 ಮೀಟರ್ 1 ಮೀಟರ್ ಅಗಲದಲ್ಲಿ ಅಂದರೆ 3 ಕಾಲಡಿ 3 ಕಾಲಡಿ ವಿಸ್ತೀರ್ಣದಲ್ಲಿ ಒಂದು ರಾತ್ರಿಗೆ 12 ಲೀಟರ್ ನೀರು ಇಬ್ಬನಿಲಿ ಬರುತ್ತೆ.
ಹ್ಮ್.
1 ಮೀಟರ್ 1 ಮೀಟರ್ ಅಗಲದಲ್ಲಿ ಒಂದು ರಾತ್ರಿಗೆ 12 ಲೀಟರ್ ನೀರು ಬರುತ್ತೆ. ಅದು ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ ಅಂದರೆ, ನೀವು ಯಾವುದೋ ಒಂದು ಸ್ನೇಹಿತರ ಮನೆಗೆ ಹೋಗ್ತೀರಿ.
1 litre water, 12 litre water, 3.5 feet
ಆ ಸ್ನೇಹಿತರ ಮನೆಗೆ ಹೋದಾಗ ಬೈಕ್ನ ಹೊರಗಡೆ ನಿಲ್ಲಿಸಿರ್ತೀರಿ. ಅರ್ಧ ಗಂಟೆ 1 ಗಂಟೆ ಆಯಿತು, ರಾತ್ರಿ ಊಟನೂ ಮಾಡಿ ಒಂದು 2.5 ಗಂಟೆ ಹೊರಗಡೆ ಬರ್ತೀರಿ.
litre LTR.
ಹೊರಗಡೆ ಬಂದಾಗ ನೀವು ಸೀಟ್ ಮೇಲೆ ನೇರವಾಗಿ ಕೂರೋಕ್ಕಾಗಲ್ಲ. ಯಾಕೆ ಹೇಳಿ?
ಇಬ್ನಿ ಬಿದ್ದಿರುತ್ತೆ.
ಇಬ್ಬನಿ ಬೀಳುತ್ತೆ. ಎಲ್ಲಿಂದ ಬಿದ್ದಿರುತ್ತೆ?
ವಾತಾವರಣದಲ್ಲಿ.
ವಾತಾವರಣದಲ್ಲಿ ಬೀಳುತ್ತೆ. ಅದು ಯಾವಾಗ ಸ್ಟಾರ್ಟ್ ಆಗ್ತದೆ? ಸೂರ್ಯ ಮುಳುಗೋಕ್ಕೆ ಅರ್ಧ ಗಂಟೆ ಮೊದಲೇ ಶುರು ಆಗ್ತದೆ ಇಬ್ಬನಿ ಬೀಳೋಕ್ಕೆ. ಪುನಃ ಇಲ್ಲಿವರೆಗೆ ಸೂರ್ಯ ಹುಟ್ಟೋವರೆಗೂ ಇಬ್ಬನಿ ಬೀಳ್ತಾ ಇರ್ತದೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ಇಬ್ಬನಿಯಲ್ಲಿ ಬೆಳೆ ಬೆಳೆಯೋಕೆನೆ ಕರ್ನಾಟಕ ಸರ್ಕಾರ ಒಂದು ಸ್ಕೀಮ್ ತಂದಿತ್ತು. ಅದಕ್ಕೊಬ್ಬ IAS officer ಅಧಿಕಾರಿ 48 ವರ್ಷದಿಂದ ಅಧ್ಯಕ್ಷರಿದ್ರು. ಅದಕ್ಕೆ 48 ವರ್ಷದಿಂದ ಕರ್ನಾಟಕದಲ್ಲಿ ಇಬ್ಬನಿ ನೀರಲ್ಲಿ ಕೃಷಿ ಮಾಡೋಕ್ಕೆ IAS ಅಧಿಕಾರಿ ಒಬ್ಬನ್ನ ಅಧ್ಯಕ್ಷರು ಮಾಡಿದ್ರು. ಅದು ಏನಾದರೂ ಇಂಪ್ಲಿಮೆಂಟ್ ಮಾಡಿ ಯಶಸ್ವಿ ಆದರೆ ನಮ್ಮ ಕೆಲಸ ನಡೆಯೋದಿಲ್ಲ ಅಂದ್ಬಿಟ್ಟು ಡ್ರಿಪ್ ಕಂಪನಿಯವರು ಆ ಪೋಸ್ಟ್ನೇ ಕಿತ್ತಾಕಿದ್ರು. ಯಾಕೆಂದರೆ ಆ ಇಬ್ಬನಿಯಲ್ಲಿ ಬೆಳೆ ಬೆಳೆಯೋದು ಗೊತ್ತಾಗ್ಬಿಟ್ರೆ ಇನ್ನು ಆಮೇಲೆ ಡ್ರಿಪ್ ಯಾರು ಮಾಡ್ತಾರೆ? ಎಲ್ಲ ಏನಂತ ಹೇಳಿದ್ರೆ ಎಲ್ಲ ಕಂಪನಿಯವರು ಗುಲಾಮರು. ನಾವು ಡ್ರಿಪ್ಗೂ ಕಾಸು ಕೊಡಬೇಕು. ಆಮೇಲೆ ಈಗ ಒಂದು ಏನು ಮಾಡಿದ್ದಾರೆ ಅಂದರೆ ಪ್ಲಾಸ್ಟಿಕ್ನಲ್ಲಿ ಹಾಸೋದು, ಪ್ಲಾಸ್ಟಿಕ್
ಮಲ್ಚಿಂಗ್.
ಮಲ್ಚಿಂಗ್.
ಮಲ್ಚಿಂಗು. ಈಗ ಯಾವುದೇ ಕಂಪನಿಯವರು ನಿಮ್ಮನ್ನು ಉರುಳಿ ಬೆಳೀರಿ ಅಂತ ಹೇಳಲ್ಲ. ಏನು ಬೆಳೀರಿ ಅಂತ ಹೇಳಲ್ಲ?
ಹುರುಳಿ ಬೆಳೆ.
ಉರುಳಿ ಬೆಳೀರಿ ಅಂತ ಹೇಳಲ್ಲ. ಯಾಕೆ ಬೆಳೆಯಲ್ಲ ಅಂತ ಹೇಳ್ತಾರೆ ಅಂದರೆ, ಉರುಳಿ ಬೆಳೀರಿ ಅಂದರೆ ಬೀಜ ಯಾರ ಹತ್ರ ಇದೆ?
ನಮ್ಮ ಹತ್ರನೇ ಅದ.
ನಿಮ್ಮ ಹತ್ರ ಇದೆ. ಅದಕ್ಕೆ ಔಷಧಿ ಹೊಡಿಯಂಗಿಲ್ಲ, ಯಾಕೆಂದರೆ ಹುಳ ಬೀಳಲ್ಲ. ಮತ್ತು ಅದ್ರ ಬೆಳೆಯೋಕ್ಕೆ ಅದಕ್ಕೆ ಏನು ತಾಕತ್ತು ಬೇಡ, ಗೊಬ್ಬರ ಬೇಡ, ಅದೇ ಬೆಳೀತದೆ.
ಗೊಬ್ಬರ ಗೊಬ್ಬರ ಅದೇ ಆಗುತ್ತೆ.
ಅದು ಬೆಳೆದ್ರೆ ಅವನಿಗೇನು ಸಿಗ್ತದೆ?
ಫರ್ಟಿಲೈಸರ್ಸ್ ಕೊಳ್ಳೋಕ್ಕಾಗಲ್ಲ.
ಮತ್ತು ಉರುಳಿ ತಿಂದವನು ಆರೋಗ್ಯವಾಗಿರ್ತಾನೆ. ಮೇನ್ ಉದ್ದೇಶ ನಮ್ಮ ಅಜೆಂಡಾನೇ ನಿಮ್ಮನ್ನು ರೋಗಿಷ್ಠರು ಮಾಡಬೇಕು ಅಂತ. ಪ್ರಧಾನಿದು, ರಾಷ್ಟ್ರಪತಿದು, ಮುಖ್ಯಮಂತ್ರಿದು, ಸರ್ಕಾರದ ಯೋಜನೆ ಏನಿರೋದು ಮೇಯ್ನು ನಿನ್ನನ್ನು ರೋಗಿಷ್ಠನಾಗಿ ಮಾಡಬೇಕು ಅನ್ನೋ ಪ್ರಮಾಣ ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾರೆ ಅವರು.
ರೋಗಿಷ್ಠನ್ನ
ಯಾರು ಕಡಿಮೆ ಎಲ್ಲ ಇದೆ ನೋಡಿ, ಎಷ್ಟೋ ವಸ್ತುಗಳು ಕಲಬೆರಕೆ ಆಗ್ತಾ ಇದೆ. ಯಾವನಾದ್ರೂ ಆ್ಯಕ್ಷನ್ ತಗೊಳ್ತಾ ಇದ್ದಾನೆ ಯಾರ ಮೇಲೆ? ತಗೊಳ್ತಾ ಇದ್ದಾನ?
ಪ್ಲಾಸ್ಟಿಕ್ ನಿಲ್ಲಿಸಿ ಅಂತಾರೆ, ಅವರೇ ಕಂಪ್ನಿಗೆ ಇದು ಕೊಡೋದು ಪರ್ಮಿಷನ್ನು.
ಇದೆಲ್ಲ ಯೋಜನೆ ಏನಪ್ಪ ಅಂದರೆ ನೀವೆಲ್ಲರೂ ಆಟೋಮೆಟಿಕ್ ಆಗಿ ರೋಗಿಷ್ಠರಾಗಬೇಕು. ಯಾವ್ದಾದ್ರು ಒಂದು ಹೋಟ್ಲ್ ಹತ್ರ ಸುಮ್ಮನೆ ನಿಂತ್ಕೊಳ್ಳಿ ಒಂದು ಅರ್ಧ ಗಂಟೆ, ಕುದಿಯೋ ಟೀಯನ್ನು ಪ್ಲಾಸ್ಟಿಕ್ ಅವ್ರಿಗೆ ಹಾಕಿ ಗಂಟಾಗಿ ಕೊಡ್ತಾನೆ, ಹೌದಾ?
ಹಾಂ, ಕ್ಯಾನ್ಸರ್.
ಹೌದು ಸರ್.
ಕುದಿಯೋ ಸಾಂಬಾರನ್ನು ಕೈಗೆ ಇದಾಗ ಪಾತ್ರೆ ಕೊಡ್ತಾ ಇದ್ದಾರೆ.
ಆಮೇಲೆ ಏನು ಮಾಡ್ತಾರೆ, ಇದು ಪ್ಲಾಸ್ಟಿಕ್ ಹೈಜಿನಿಕ್, ಹೈಜಿನ್ ಏನ ನಮ್ಗೆ ಇಂಗ್ಲೀಷ್ ಬರಲ್ಲ, ದಯಮಾಡಿ ಬೇಜಾರು ಮಾಡ್ಕೊಬೇಡಿ.
ಹೈಜಿನ್.
ಇದು food graded,
Bacteria free.
Modi recommended, central government implemented ಅಂತೆಲ್ಲ ಹೇಳ್ಬಿಟ್ಟು, ಆಮೇಲೆ ಆರ್ಗಾನಿಕ್ ಇದು, ಆಮೇಲೆ ಇದರಲ್ಲಿ ಇಷ್ಟಿದೆ, ಇದು ಸೈಂಟಿಸ್ಟು ರಿಸರ್ಚ್ಡ್ ಅಂತೆಲ್ಲ ಹೇಳ್ಬಿಟ್ಟು ನಿಮ್ಗೇನು ಮಾಡ್ತಾರೆ, ಸ್ಕೂಲ್ ಮಕ್ಕಳಿಗೆ ಡಬ್ಬಕ್ಕೂ ಈ ಬಾಕ್ಸ್ ಕೊಡು ಅಂತಾರೆ, ಅದು ವಿಷ. ಕುಡಿಯೋ ನೀರು ಬಾಟ್ಲು ಪ್ಲಾಸ್ಟಿಕ್ಕು, ಅದು ವಿಷ. ಎಲ್ಲ ವಿಷ ಮಾಡಿ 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 ಆಮೇಲೆ 5 ವರ್ಷ ಕಳೆದ ಮೇಲೆ ಹೇಳ್ತಾರೆ, ನೀವು ಆ ಮಕ್ಕಳಿಗೆ ಆ ಪ್ಲಾಸ್ಟಿಕ್ ಡಬ್ಬ ಕೊಡಬೇಡಿ, ಯಾಕೆಂದರೆ ಕೇರಳದಲ್ಲಿ ಆ ಡಬ್ಬದಲ್ಲಿ ಊಟ ಮಾಡಿ ನೂರಾರು ಮಕ್ಕಳು ಕ್ಯಾನ್ಸರಲ್ಲಿ ಗುರಿಯಾದರು ಅಂದಾಗ ಕರ್ನಾಟಕದಲ್ಲಿ ಅವಾಗ ಕ್ಯಾನ್ಸಲ್ ಮಾಡ್ತಾರೆ. ಅದನ್ನು ಹೆಂಗೆ ಕ್ಯಾನ್ಸಲ್ ಮಾಡ್ತಾರೆ ಅಂದರೆ, ಇನ್ನು ತಯಾರು ಮಾಡಬೇಡಿ, ತಯಾರು ಮಾಡಿರೋದನ್ನೆಲ್ಲ ಮಾರ್ಬಿಡಿ. ನೋಡಿ, ರೌಂಡಪ್ಪನ ಹೆಂಗೆ ಸೀಸ್ ಮಾಡಿದ್ರು ಇವರು. ರೌಂಡಪ್ಪು ಸುಪ್ರೀಂ ಕೋರ್ಟ್ ಏನು ಹೇಳ್ತು, ರೌಂಡಪ್ ಹೊಡೆಯೋದ್ರಿಂದ 80 ಥರದ ಕ್ಯಾನ್ಸರ್ ಇವತ್ತು ಜನರಿಗೆ ಬರ್ತಾ ಇದೆ ಅಂತ ಅದು ಹೇಳಿದ್ಮೇಲೆ ಸರ್ಕಾರ ಏನು ಮಾಡ್ಬೇಕದನ್ನ ಬ್ಯಾನ್ ಮಾಡ್ಬೇಕಾ, ಏನು ಮಾಡಬೇಕು?
ಬ್ಯಾನ್ ಮಾಡಬೇಕು.
ನಾನು ಮಾಡಬೇಕು
3 months time ಕೊಟ್ಟರು, ಖಾಲಿ ಮಾಡ್ಕೋ ಇದನ್ನ, ನಿನ್ನ ಹೆಸರಲ್ಲಿ ಇನ್ನೊಂದು ಕಂಪ್ನಿ ಮಾಡ್ಕೋ, ಅದಕ್ಕೆ ಲೇಬಲ್ ಬೇರೆ ಕೊಡ್ತೀನಿ ಅಂತ.
ಖಾಲಿ ಮಾಡ್ಕೊಳಕ್ಕೆ.
ಹ್ಮ್.
ಆದಾಯ ಜಾಸ್ತಿ ಐತಲ್ಲ, ಇದ್ದ ಬ್ಯಾನ್ ಮಾಡಿ.
ಅಂದರೆ ಎಲ್ಲ ನೋಡಿ ನಮ್ಮನ್ನು ಅವ್ರ ಕೈಲಿ ಇಟ್ಕೊಳ್ಳೋಕೆ ಕೆಲಸ ಮಾಡ್ತಾಯಿದ್ದಾರೆ. ಈ 1 ಮೀಟರ್ 1 ಮೀಟರ್ಲಿ ನಿಮ್ಗೆ ಏನಾಗುತ್ತೆ, 12 ಲೀಟರ್ ನೀರು ಬರುತ್ತೆ. 1 ಎಕರೆಗೆ 43,000 square feet, 43,000 something square feet
into 12.
ಅಲ್ವಾ? ಅದನ್ನು ನೀವು ಡಿವೈಡ್ ಮಾಡ್ಕೊಂಡಾಗ ನಿಮ್ಮದು 1 ಎಕರೆಗೆ ಒಂದು ದಿನ 1 ಇಂಚು ಮಳೆ ಬಿದ್ದರೆ ಏನು ನೀರು ಬೀಳುತ್ತೋ ಅಷ್ಟು ನೀರು ನಿಮ್ಮ ಜಮೀನಿಗೆ ಪ್ರತಿದಿನ ಬೀಳ್ತಾ ಇದೆ.
ಪ್ರತಿದಿನ ಇರುತ್ತೆ.
ಆ ಇಬ್ಬನಿ ನೀರು ನಿಮಗೆ ಸಿಕ್ಕಬೇಕಂದ್ರೆ ನೀವೇನು ಮಾಡಬೇಕು, ನಿಮ್ಮ ಜಮೀನಲ್ಲಿ ಈ ರೀತಿ ಮಲ್ಚಿಂಗ್ ಇಟ್ಕೊಳ್ಬೇಕು, ಕಳೆ ಈ ಥರ ಇರಬೇಕು. ಈ ಥರ ಕಳೆ ಇದ್ದಾಗ ಸೂರ್ಯನ ಕಿರಣ ಇದಕ್ಕೆ ಬೀಳಲ್ಲ, ಎಲ್ಲಿಗೆ ಬೀಳಲ್ಲ? ಮಣ್ಣಿಗೆ ಬೀಳಲ್ಲ.
ಮಣ್ಣಿಗೆ ಬೀಳಲ್ಲ.
ಮತ್ತೆ ಮಳೆಯ ನೀರು ಮಣ್ಣಿಗೆ ಬೀಳಲ್ಲ, ಎಲ್ಲಿಗೆ ಬೀಳ್ತದೆ? ಇದಕ್ಕೆ ಹೊಡೆದು ಬೀಳ್ತದೆ. ಅರ್ಜುನ ಬಾಣ ಬಿಟ್ಟಾಗ ಕರ್ಣ ಏನೋ ಯಾವನ ಬಿಡ್ತಾನಲ್ಲಪ್ಪ, ಬಾಣ ಬಿಟ್ಟಾಗ ಏನಾಯ್ತು ಅವನು? ಬಾಣನೂ ಹೋಯ್ತು, ಕಿರೀಟ ಏನು ಮಾಡ್ತು? ಕಿರೀಟನೇ ಎತ್ಕೊಂಡು ಹೋಯ್ತು, ತಲೆ ಎತ್ಕೊಂಡು ಹೋಗ್ಲಿಲ್ಲ ಅಲ್ವಾ? ಎತ್ಕೊಂಡು ಹೋಯ್ತಾ ತಲೆನಾ?
ಇಲ್ಲ.
ಹಾಗೆ ಮಳೆಯ ನೀರು ಬಿದ್ದಿದ್ದು ಏನು ಮಾಡೋದು, ಮಣ್ಣಿಗೆ ಬೀಳಬಾರ್ದು. ಈ ಥರ ನಿಮ್ಮ ಭೂಮಿ ಇದ್ದರೆ ಆ ಭೂಮಿಗೆ ನಿಮಗೆ ಯಾವ ರೋಗ ಕೊಡೋ, ಔಷಧಿ ಕೊಡೋ ಅವಶ್ಯಕತೆ ಇಲ್ಲ, ಯಾವುದೇ ಮಣ್ಣು ಹಾಳಾಗಲ್ಲ. ಇವತ್ತು ನಮ್ಮ ಇಂಡಿಯಾದಲ್ಲಿ ಎಲ್ಲ ಭೂಮಿನೂ ಬರಡಾಗೋಕ್ಕೆ ಕಾರಣ ಏನಪ್ಪ ಅಂದರೆ ವಿಪರೀತವಾದ ಫರ್ಟಿಲೈಸರ್, ಕೆಮಿಕಲ್ ಬಳಸಿ ಇವತ್ತು ನಾವು ಭೂಮಿನ ಏನು ಮಾಡಿದ್ದೀವಿ, ನಾಶ ಮಾಡಿದ್ದೀವಿ.